ಮಾನ್ಯರೇ, ಇವತ್ತಿನ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕ ಮತ್ತು ನೌಕರ ವಿಭಾಗ, ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆ ಅಸಂಘಟಿತ ಕಾರ್ಮಿಕ ನೌಕರರ ವಿಭಾಗ, ಉಳ್ಳಾಲ ಬ್ಲಾಕ್ ಅಸಂಘಟಿತ ಕಾರ್ಮಿಕ ನೌಕರರ ವಿಭಾಗ ಇವತ್ತಿನ ಸ್ವಾಗತ ಕಾರ್ಯಕ್ರಮವು ನನ್ನ ಹೊಣೆಗೆ ಬಿದ್ದಿರುತ್ತದೆ. ಇಂದಿನ ಕಾರ್ಯಕ್ರಮಕ್ಕೆ ಸಭಾಧ್ಯಕ್ಷರು UT Iftikhar ಅವರು ಸದ್ಯದಲ್ಲೇ ಬರುವವರಿದ್ದಾರೆ. ಅದೇ ರೀತಿ ಉದ್ಘಾಟನೆಯನ್ನು BM Abbas Ali ಅಧ್ಯಕ್ಷರು, ಜಿಲ್ಲಾ ಅಸಂಘಟಿತ ಕಾರ್ಮಿಕ ಘಟಕ ಅವರು ನೆರವೇರಿಸಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಮುಖ್ಯ ಅತಿಥಿಗಳಾಗಿ ರಮೇಶ್ ಶೆಟ್ಟಿ ಅಧ್ಯಕ್ಷರು, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ, ಶ್ರೀಮತಿ ಸರೋಜಿನಿ ಅಧ್ಯಕ್ಷರು, ಮಂಜನಾಡಿ ಗ್ರಾಮ ಸಮಿತಿ, ಇವರಿಗೆಲ್ಲ ನಾನು ಏಕಕಂಠದಲ್ಲಿ ಸಮಯ ಅಭಾವದಿಂದ ಸ್ವಾಗತವನ್ನು ಹೃತ್ಪೂರ್ವಕವಾಗಿ ಮಾಡ್ತಾ ಇದ್ದೇನೆ. ಅದೇ ರೀತಿ ಮಾಹಿತಿ ನೀಡುವವರು ಕುಮಾರ್ BR ಕಾರ್ಮಿಕ ಅಧಿಕಾರಿಗಳು, ದಕ್ಷಿಣ ಕನ್ನಡ ಉಪವಿಭಾಗ 1, ಅವರಿಗೂ ನಾನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಶೇಖ್ ಸಿದ್ದಿಕ್ ಸಾಹೇಬ್ ಮಾಜಿ ಅಧ್ಯಕ್ಷರು, ಮಸ್ಜಿದ್ ನೂರ್ ಮಂಗಳನಗರ, ಇವರಿಗೂ ನಾನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಸದಾಶಿವ ಉಳ್ಳಾಲ್ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರು, ಇವರಿಗೂ ನಾನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಅದೇ ರೀತಿ ನಮ್ಮ ಮಂಜುಳಾ ನಾಯಕರವರು ಕರ್ನಾಟಕ ರಾಜ್ಯ ಮಹಿಳಾ ಘಟಕ ಪ್ರಧಾನ ಕಾರ್ಯದರ್ಶಿಗಳು, ಅವರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಚಂದ್ರಿಕಾರವರು ನಮ್ಮ ಉಳ್ಳಾಲ ಬ್ಲಾಕ್ ಮಹಿಳಾ ಘಟಕದ ಅಧ್ಯಕ್ಷರು, ಅವರಿಗೂ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಮುಂದುವರಿದು ಪ್ರಭಾವತಿ ಶೆಟ್ಟಿ ಇಂಟಕ್ ಅಧ್ಯಕ್ಷರು, ದಕ್ಷಿಣ ಕನ್ನಡ ಅವರಿಗೂ, ಮತ್ತು ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರು ಮೊಹಮ್ಮದ್ ಮೂನು ಅವರಿಗೂ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ನಮ್ಮ ನೆಚ್ಚಿನ ನಾಯಕರು ಈ ಪರಿಸರದಾದ NS ಕರೀಂರವರು, ಅವರಿಗೆ ನಾನು ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ನಮ್ಮ ಈ ವಠಾರದ ಈ ಜಾಗಕ್ಕೆ ಸಂಬಂಧಪಟ್ಟಂಥ ಪಂಚಾಯತ್ ಸದಸ್ಯರು ಅಬ್ಬಾಸ್ರವರಿಗೂ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು MH ಬಾವು ಉದ್ಯಮಿಗಳು ಬಾಂಬೆ, ಬೆಂಗಳೂರು, ಇವರಿಗೆ ನಾವು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿ MH ಬಾವುರವರು ವೇದಿಕೆಗೆ ಬರಬೇಕಂತ ಹೃದಯಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಜಸಿಂತರವರು ನಮ್ಮ ಅಸಂಘಟಿತ ಕಾರ್ಮಿಕ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಅವರಿಗೂ ಅಧಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಈ ಸಂದರ್ಭದಲ್ಲಿ ನಾನು UT ಫರೀದ್ರವರು ನಮ್ಮ ಇದಲ್ಲ NSU ಪ್ರಧಾನ ಕಾರ್ಯದರ್ಶಿಗಳು, ಅವರಿಗೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರಜಿಯಾರವರು ವಕ್ಫ್ ಸದಸ್ಯರು, ಅಮಿತಾರವರು ಉಳ್ಳಾಲ ನಗರ ಅಧ್ಯಕ್ಷರು ಮಹಿಳಾ, ಮತ್ತು ನಮ್ಮ ರೈಮಾನ್ ಕೋಡಿಜಾಲಿ ನಮ್ಮ ಬ್ಲಾಕ್ ಕಾರ್ಯದರ್ಶಿಗಳು, ಮತ್ತು ಭಾಸ್ಕರ್ ಕುತ್ತಾರ್ರವರಿಗೆ, ಸಮೀರ್ ಬಜೀರ್ ಮತ್ತು ಇಂದು ನಮ್ಮಲ್ಲಿ ಸನ್ಮಾನಗೊಳ್ಳುವವರು ಇಂದಿನ ಕಾರ್ಯಕ್ರಮದ ಮುಖ್ಯ ಆಕರ್ಷಣೆ ಅಂದರೆ ಇಂದಿನ ನಮ್ಮ ಒಂದು ಬಾಲ ಪ್ರತಿಭೆ ಫಾತಿಮಾ ರಂಶೀನರವರು ಹಲವಾರು ಪ್ರತಿಭೆಯನ್ನು ಮಾಡಿ ದಸರಾ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ರಾಜ್ಯಕ್ಕೆ ಪ್ರಥಮ ಬಂದಿದ್ದಾರೆ. ಅವರಿಗೆ ನಾವು ಈಗ ಇಂದು ಸನ್ಮಾನ ಮಾಡುವ ಕಾರ್ಯಕ್ರಮ ಇದೆ. ಅವರಿಗೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ನಮ್ಮ ಅಸಂಘಟಿತ ಹಿರಿಯ ಕಾರ್ಮಿಕರು ಅಬ್ದುಲ್ ಅಜೀಜ್, ನಮ್ಮ ಈ ಪರಿಸರದವರು, ನಾಟಕಲ್ ಸೇಟ್ನವರು, ಅವರಿಗೂ ನಾನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅವರಿಗೂ ಇಂದು ಸನ್ಮಾನ ಕಾರ್ಯಕ್ರಮ ಇದೆ. ಮೂಗಪ್ಪನವರು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಸಾಸಿವೆಹಳ್ಳಿಯಿಂದ ಬಂದು ಇಲ್ಲಿ ಸುಮಾರು ವರ್ಷದಿಂದ ಇದ್ದಾರೆ. ಅವರು ಒಂದು ರೀತಿ ಕಾರ್ಮಿಕ ಮುಖಂಡರಾಗಿ ಮುಂದುವರಿತಿದ್ದಾರೆ. ಅವರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅವರಿಗಿಂದು ಸನ್ಮಾನ ಮಾಡುವ ಕಾರ್ಯಕ್ರಮ ಇದೆ. ಅದೇ ರೀತಿ ನಮ್ಮ ಪರಿಸರದ ಹಳೆಯ ಟೈಲರ್, ಸುಮಾರು 89 ವರ್ಷ ಪ್ರಾಯದ ಡಿ ಭೋಜ ಅವರಿಗೆ ನಾವು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಅವರಿಗಿಂದು ನಮ್ಮ ಅಸಂಘಟಿತ ಕಾರ್ಮಿಕ ಪರವಾಗಿ ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದೇವೆ. ಹಾಗಾದರೆ ಮುಂದಿನ ಕಾರ್ಯಕ್ರಮ ಈಗ ಅಬ್ಬಾಸರು ಉದ್ಘಾಟಿಸಿ ಉದ್ಘಾಟನೆಯಿಂದ ಪ್ರಾರಂಭವಾಗಲಿರುವುದು.
ನಿರೂಪಣೆ ಮಾಡಲಿಕ್ಕೆ ನಮ್ಗೆ ಕೊಟ್ಟ ಮೇಲೆ ನಾವೊಂದು ಕಾರ್ಯಕ್ರಮವನ್ನು ಇಲ್ಲಿ ರೂಪಿಸಿರುತ್ತೇವೆ ನಾಡಗೀತೆಯೊಂದಿಗೆ.